ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ, ಇವತ್ತಿನ ಈ ವಿಡಿಯೋನ್ಯಾಗ ನಾವು ಡೊನಾಲ್ಡ್ ಟ್ರಂಪ್ ಅವರ ಟೆರಿಫ್ ಹಚ್ಚರ ಯಾವ ಸ್ಟಾಕ್ಗೆ ಮತ್ತು ಯಾವ ಸೆಕ್ಟರ್ಗೆ ಹೆಚ್ಚು ಕೆಟ್ಟ ಪರಿಣಾಮ ಬೀಳ್ಬೋದಂತ ಅದ್ರ ಬಗ್ಗೆ ಡೀಟೇಲ್ದಾಗ ಇವತ್ತಿನ ಈ ವಿಡಿಯೋನಾಗ ನಾವು ತಿಳ್ಕೊಳ್ಳೋಣ. ಅದಕ್ಕಿಂತ ಮೊದಲು ಏನು ತಿಳ್ಕೊಳ್ಳೋಣ ಅಂತಂದ್ರೆ, ಇವತ್ತು ಗ್ಲೋಬಲ್ ಮಾರ್ಕೆಟ್ ಅದು ಭಾಳ ನೆಗೆಟಿವ್ ಇದ್ದು, ಎಲ್ಲ ವೀಕ್ಷಕರ ನ್ಯೂಸು ಭಾಳ ನೆಗೆಟಿವ್ ಇದಾವೆ, ಟೆರಿಫ್ ಅದು ಇದಂತ. ಅಂದ್ರೂ ಇವತ್ತು ನಮ್ಮ stock market ಗ್ರೀನ್ಯಾಗನ ಕ್ಲೋಸಿಂಗ್ ಕೊಟ್ಟೈತೆ ವೀಕ್ಷಕರೇ, ಏರಿನ ಬಂದಾಗೈತಿ. ನಾನು ಅದ್ರ ಹಿಂದೆ ರೀಸನ್ ಏನಂತ ಅದು ಸ್ವಲ್ಪ ಕ್ವಿಕ್ ಆಗಿ ತಿಳ್ಕೊಂಬಿಡೋನು. ಆಮ್ಯಾಗ ನಾವು ಟೆರಿಫ್ದಿಂದ ಯಾವ್ಯಾವ ಸ್ಟಾಕ್ ಹೆಚ್ಚು ಕೆಟ್ಟ ಪರಿಣಾಮ ಬೀಳ್ಬೋದಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ನೋಡ್ಬೋದು ವೀಕ್ಷಕರೇ, ಇವತ್ತು ಸೆನ್ಸೆಕ್ಸ್ ನಮ್ಮದ zero point seven eight percentage ಏರೈತಿ. ನಿಫ್ಟಿನೂ ನೋಡ್ಬೋದು ನೀವು zero point seven two percentage ಏರೈತಿ. ಮತ್ತು ಬ್ಯಾಂಕ್ ನಿಫ್ಟಿ ನೋಡ್ಬೋದು ನೀವು ಒನ್ ಪರ್ಸೆಂಟ್ಗಿಂತನೂ ಹೆಚ್ಚ ಏರೈತಿ. ಮೂರು ಇಂಡೆಕ್ಸ್ ವೀಕ್ಷಕರೇ ಏರಾಕ್ ಮೇನ್ ರೀಸನ್ ಏನಂತಂದ್ರೆ R B I. R B I ಏನು ಮಾಡಿತ್ತ ಅಂತಂದ್ರೆ ವೀಕ್ಷಕರೇ, ಇವತ್ತು ಓ ಎಮ್ ಓದ ಪ್ಲ್ಯಾನ್ ಮಾಡಿತ್ತ. ಓ ಎಮ್ ಒ ಅಂದ್ರೆ ವೀಕ್ಷಕರೇ ಓಪನ್ ಮಾರ್ಕೆಟ್ ಆಪರೇಷನ್ಸ್. ಅದ್ರ ವೀಕ್ಷಕರೇ ಪ್ಲ್ಯಾನ್ ಮಾಡಿತ್ತ ಎಂಬತ್ತು ಸಾವಿರ ಕೋಟಿದ. ಅಂದ್ರೆ ಏನಂತ ಕ್ವಿಕ್ಕಾಗಿ ಹೇಳ್ತೀನಿ ತಿಳ್ಕೊರಿ. ಕೆಲವೊಂದು ಬ್ಯಾಂಕ್ ಕಡೆ ಲಿಕ್ವಿಡಿಟಿ ಇರಂಗಿಲ್ಲ ವೀಕ್ಷಕರೇ. ಅದನ್ನ ಅವ್ರು ಏನು ಮಾಡ್ತಾರೆ ಅಂತಂದ್ರೆ ಕೆಲವೊಂದು ಬಾಂಡ್ ಇಶ್ಯೂ ಮಾಡಿ ಅದ್ರಲ್ಲೇ ರೊಕ್ಕನ ತೊಗೊಳಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಯಾಕಂತಂದ್ರೆ ಲಿಕ್ವಿಡಿಟಿ ಹೆಚ್ಚಾಗಕ್ಕೆ. ಅನಾನ ಕೆಲವೊಂದು ಬ್ಯಾಂಕ್ ಕಡೆ ಏನು ರೊಕ್ಕ ಇರಂಗಿಲ್ಲ, ಅವ್ರು ಬಾಂಡ್ ಇಶ್ಯೂ ಮಾಡಿ ಯಾವ ಬ್ಯಾಂಕ್ನಾಗ ರೊಕ್ಕ ಇರ್ತಾವ ಅವ್ರ ಕಡೆ ವೀಕ್ಷಕರೇ ಅವು ಬಾಂಡ್ಗಳನ್ನು ಮಾರಕ್ಕೆ ಹೋಗ್ತಾರೆ. ಅಲ್ಲಿ ಅವು ಬ್ಯಾಂಕ್ಗಳು ತೊಗೊಂಡ್ರೆ ತೊಗೋತಾರೆ ಅಥವಾ ಎಷ್ಟು ಇವ್ರದ್ದು ಬೇಡಿಕೆ ಇರ್ತೈತೆ ಅದಕ್ಕಿಂತ ಕಡಿಮೆನಾಗ ತೊಗೋತಾರೆ, ಹಂಗೆ ಹಿಂಗೆ ಆಗ್ತೈತಿ. ನಾನು ಲಿಕ್ವಿಡಿಟಿದ ಸಿಸ್ಟಮ್ನಾಗ ಶಾರ್ಟೇಜ್ ಭಾಳ ಆಗ್ತೈತಿ. ಆದ ಕಾರಣ R B I O M O ಮಾಡಿತ್ತಂತಂದ್ರೆ ಏನಾಗ್ತೈತೆ ಅಂತಂದ್ರೆ ವೀಕ್ಷಕರೇ, ಅವ್ರು ಏನು ಮಾಡ್ತಾರಂತಂದ್ರೆ ಡೈರೆಕ್ಟ್ ಆರ್ ಬಿ ಐಗನ್ನ ಸೆಲ್ ಮಾಡಿಬಿಡ್ತಾರೆ. ನಾನು ಆರ್ ಬಿ ಐ ಯಾವ ರೇಟ್ನಾಗ ಐತಿ ಏನೈತಿ ಅದ ನೋಡಂಗಿಲ್ಲ, ತೊಗೊಂಡು ಬಿಟ್ಬಿಡ್ತೈತಿ. ಇದ ವೀಕ್ಷಕರೇ ಓ ಎಮ್ ಒ. ಇದ್ರಲ್ಲಿ ಏನಾಗ್ತೈತೆ ಅಂತಂದ್ರೆ ಸಿಸ್ಟಮ್ನಾಗ ರೊಕ್ಕ ಬರ್ತೈತಿ. ಏಯ್ಟಿ ಥೌಸಂಡ್ ಕರೋಡ್ದ ವೀಕ್ಷಕರೇ ಓ ಎಮ್ ಒದ ಆರ್ ಬಿ ಐ ಪ್ಲ್ಯಾನ್ ಐತಿ. ಅನಾನ ಇದೊಂದು ಪಾಸಿಟಿವ್ ಆತ. ಅನಾನ ಇವತ್ತು ನೀವು ನೋಡಿರ್ಬೋದು ಬ್ಯಾಂಕ್ ನಿಫ್ಟಿ ಭಾಳ ಏರೈತಿ ವೀಕ್ಷಕರೇ. ಎಂಬತ್ತು ಸಾವಿರ ಕೋಟಿದ ಪ್ಲ್ಯಾನ್ ಐತೆ ಆರ್ ಬಿ ಐದ, ನೋಡ್ಬೋದು ನೀವು. ಏಪ್ರಿಲ್ ಮೂರು ತಾರೀಕು ಇಪ್ಪತ್ತು ಸಾವಿರ ಕೋಟಿದ ಬಾಯ್ ಮಾಡೋರ, ಏಪ್ರಿಲ್ ಎಂಟು ತಾರೀಕು ಇಪ್ಪತ್ತು ಸಾವಿರ ಕೋಟಿದ ಬಾಯ್ ಮಾಡೋರ, ಏಪ್ರಿಲ್ ಇಪ್ಪತ್ತೆರಡು ತಾರೀಕು ಇಪ್ಪತ್ತು ಸಾವಿರ ಕೋಟಿದ ಬಾಯ್ ಮಾಡೋರ ಮತ್ತು ಏಪ್ರಿಲ್ ಇಪ್ಪತ್ತೊಂಬತ್ತು ತಾರೀಕು ಇಪ್ಪತ್ತು ಸಾವಿರ ಕೋಟಿದ ಬಾಯ್ ಮಾಡೋರ. ಈ ಥರ ವೀಕ್ಷಕರೇ ಬಾಯ್ ಮಾಡೋರ ಆರ್ ಬಿ ಐದವ್ರ. ಅದ್ರಲ್ಲೇ ಸಿಸ್ಟಮ್ನಾಗ ಲಿಕ್ವಿಡಿಟಿ ಹೆಚ್ಚು ಬರ್ತೈತಿ. ಅದ ಕಾರಣ ಇವತ್ತಿನ ಈ ದಿನ ಬ್ಯಾಂಕ್ ನಿಫ್ಟಿ ನೋಡ್ಬೋದು ನೀವು ಒನ್ ಪರ್ಸೆಂಟ್ಗಿಂತ ಹೆಚ್ಚಿರೈತಿ. ಇದೊಂದು ಪಾಸಿಟಿವ್ ನ್ಯೂಸ್ ಆತ್ರಿ. ಕೆಟ್ಟ ನ್ಯೂಸ್ಗಳನ್ನ ಇದೊಂದು ಪಾಸಿಟಿವ್ ಬರೋಣ ನಮ್ಮ ಮಾರ್ಕೆಟ್ ಇವತ್ತು ಏರಿತಂತ ನಾವು ಅನ್ಬೋದ. ಈಗ ಬರೀ ವೀಕ್ಷಕರೇ, ಡೊನಾಲ್ಡ್ ಟ್ರಂಪ್ ಅವ್ರದ ಟೆರಿಫ್ನಿಂದ ಯಾವ್ಯಾವ ಸ್ಟಾಕಿಗೆ ಹೆಚ್ಚು ಕೆಟ್ಟ ಪರಿಣಾಮ ಬೀಳ್ತೈತಿ, ಯಾವ್ಯಾವ ಸೆಕ್ಟರ್ ಅಂತ ಫಸ್ಟ್ ತಿಳ್ಕೊಳ್ಳೋಣ, ಆಮೇಲೆ ಸ್ಟಾಕ್ಗಳ ಬಗ್ಗೆನೂ ತಿಳ್ಕೊಳ್ಳೋಣ. ವೀಕ್ಷಕರೇ ನೋಡ್ರಿ, ಎನಲಿಸ್ಟ್ಗಳ ಪ್ರಕಾರ, ಎಕ್ಸ್ಪರ್ಟ್ಗಳ ಪ್ರಕಾರ ಡೊನಾಲ್ಡ್ ಟ್ರಂಪ್ ಅವರ ಟೆರಿಫ್ ಹಚ್ಚರನ್ನು ಎವರೇಜ್ ಟೆರಿಫ್ ಎಷ್ಟು ಇರ್ಬೋದು ಅಂತ ಅನ್ನತ್ತಾರ ಅಂತಂದ್ರೆ ಹತ್ತರಿಂದ ಇಪ್ಪತ್ತು ಪರ್ಸೆಂಟೇಜ್ ಅಷ್ಟೇ ಇರ್ಬೋದಂತ ಅನ್ನತ್ತಾರ. ನಾನು ಅದಕ್ಕಿಂತ ಹೆಚ್ಚೇನು ಇರಂಗಿಲ್ಲ, ಅದು ನಿಮ್ದು ತಲೆಯಾಗಿರಲಿ. ನೋಡ್ರಿ ವೀಕ್ಷಕರೇ, ಪೆಸಿಫಿಕ್ ಸೆಕ್ಟರ್ ವೈಸ್ ನಾವು ನೋಡ್ರೆ ಎದಕ್ಕೆ ಹೆಚ್ಚು ಕೆಟ್ಟ ಪರಿಣಾಮ ಬೀಳ್ಬೋದು ಅಂತಂದ್ರೆ ಆಟೋ ಸೆಕ್ಟರ್ ಬೀಳ್ತೈತಿ, ಫಾರ್ಮಾಗ್ ಬೀಳ್ತೈತಿ, ಕೆಮಿಕಲ್ ಸೆಕ್ಟರ್ ಬೀಳ್ತೈತಿ ಮತ್ತು ಟೆಕ್ಸ್ಟೈಲ್ ಸೆಕ್ಟರ್ಗೆ ಬೀಳ್ತೈತಿ. ಇವು ವೀಕ್ಷಕರೇ ನಾಲ್ಕು ಸೆಕ್ಟರ್ಗೆ ಹೆಚ್ಚು ಕೆಟ್ಟ ಪರಿಣಾಮ ಬೀಳ್ತೈತಿ ಡೊನಾಲ್ಡ್ ಟ್ರಂಪ್ ಅವ್ರದ ಟೆರಿಫ್ದಿಂದ.
ವೀಕ್ಷಕರೇ, ನೋಡ್ರಿ, ಯಾವ್ಯಾವ ಕಂಪ್ನಿಗಳು ಇದಾವಲ್ಲ ರೀ ಇವು ಸೆಕ್ಟರ್ನಾಗ, ಇವು ಸೆಕ್ಟರ್ನಾಗ ಯಾವ್ಯಾವ ಕಂಪ್ನಿಗಳದ ರೆವೆನ್ಯೂ ಹತ್ತರಿಂದ ಹದಿನೈದು ಅಥವಾ ಇಪ್ಪತ್ತು ಪರ್ಸೆಂಟ್ಗಿಂತ ಹೆಚ್ಚು ಯಾವ ಕಂಪ್ನಿದು ಯು ಎಸ್ ಎದಿಂದ ಬರ್ತೈತಲ್ಲ ರೀ, ಅವಕ್ಕೆ ಭಾಳ ಕೆಟ್ಟ ಪರಿಣಾಮ ಬೀಳ್ತೈತಿ. ಯಾಕಂತಂದ್ರೆ ಇವ್ರದ್ದು ಮೇಜರ್ ವೀಕ್ಷಕರು ಹೇಳಿದ ನಿಮಗೆ ಹದಿನೈದರಿಂದ ಇಪ್ಪತ್ತು ಪರ್ಸೆಂಟೇಜ್ ರೆವೆನ್ಯೂ ಯು ಎಸ್ದಿಂದ ಗಳಿಸೋದ್ರಿಂದ ಅಲ್ಲಿ ಟೆರಿಫ್ ಹಚ್ಚಿತ್ತಂತಂದ್ರೆ ಅವ್ರದ್ದು ವಸ್ತುಗಳ ಬೆಲೆ ಹೆಚ್ಚಾಗ್ತೈತಿ. ವಸ್ತುಗಳ ಬೆಲೆ ಹೆಚ್ಚಾತಂದ್ರೆ ಯು ಎಸ್ ಜನರ ತೊಗೊಳಂಗಿಲ್ಲ, ಅನಾನ ಇವ್ರದ್ದು ಸೇಲ್ಸ್ ಬೀಳ್ತೈತಿ, ಇದಾಗ್ತೈತಿ. ಅನಾನ ಇವು ಕಂಪ್ನಿಗೊಳಗೆ ಭಾಳ ಕೆಟ್ಟ ಪರಿಣಾಮ ಬೀಳ್ತೈತಿ. ಅನಾನ ಯಾವುದೇ ಕಂಪ್ನಿ ಹತ್ತು ಪರ್ಸೆಂಟ್ಗಿಂತ ಕೆಳಗೆ ರೆವೆನ್ಯೂ ಬರ್ತಿರ್ತೈತಲ್ಲ ರೀ, ಎಂಟು ಒಂಬತ್ತು ಅಥವಾ ಐದು ಪರ್ಸೆಂಟೇಜ್ ರೆವೆನ್ಯೂ ಅಷ್ಟೇ ಯು ಎಸ್ದಿಂದ ಬರ್ತಿರ್ತೈತಲ್ಲ ರೀ, ಅಂಥ ಕಂಪ್ನಿಗಳ್ಗೆ ಈ ಟೆರಿಫ್ದಿಂದ ಏನು ಹೆಚ್ಚು ಕೆಟ್ಟ ಪರಿಣಾಮ ಬೀಳಂಗಿಲ್ಲ. ಇದು ನಿಮ್ದು ತಲೆಯಾಗಿರಲಿ. ಈಗ ಬರೀ ವೀಕ್ಷಕರೇ ನೋಡೋನು, ಇವು ಸೆಕ್ಟರ್ಗಳ್ನಾಗ ಯಾವ್ಯಾವ ಕಂಪ್ನಿದು ರೆವೆನ್ಯೂ ಹೆಚ್ಚು ಯು ಎಸ್ದಿಂದ ಬರ್ತೈತಿ ಅಂತ ತಿಳ್ಕೊಳ್ಳೋನು. ಯಾಕಂತಂದ್ರೆ ಅವಕ್ಕೆ ಹೆಚ್ಚು ಕೆಟ್ಟ ಪರಿಣಾಮ ಬೀಳ್ತೈತ್ರಿ ಇದು ಟೆರಿಫ್ದಿಂದ. ವೀಕ್ಷಕರೇ, ಫಸ್ಟ್ ನಾವು ಆಟೋ ಸೆಕ್ಟರ್ನಾಗ ಯಾವ್ಯಾವ ಕಂಪ್ನಿಗೆ ಈ ಟೆರಿಫ್ದಿಂದ ಹೆಚ್ಚು ಕೆಟ್ಟ ಪರಿಣಾಮ ಬೀಳ್ಬೋದಂತ ಅದ್ರ ಬಗ್ಗೆ ತಿಳ್ಕೊಳ್ಳೋನು. ವೀಕ್ಷಕರೇ, ನೋಡ್ಬೋದ, ಒಂದನೇ ಕಂಪ್ನಿ ಯಾವ್ದೈತೆ ಅಂತಂದ್ರೆ ಸೋನಾ ಬಿ ಎಲ್ ಡಬ್ಲ್ಯೂ. ಈ ಸ್ಟಾಕು ಟೆರಿಫ್ದಿಂದ ಸ್ವಲ್ಪ ಕೆಟ್ಟ ಪರಿಣಾಮ ಬೀಳ್ಬೋದ. ಮತ್ತು ಟಾಟಾ ಮೋಟರ್ಸ್, ಯಾಕಂತಂದ್ರೆ ಜಾಗ್ವಾರ್ ಮತ್ತು ಲ್ಯಾಂಡ್ ರೋವರ್ದೆಲ್ಲ ಸೇಲ್ಸ್ you ಎಸ್ನಾಗೂ ಹೆಚ್ಚಾಗ್ತಾವ ವೀಕ್ಷಕರೇ. ಅನಾನ ಈ ಕಂಪ್ನಿಗೂ ಈ ಟೆರಿಫ್ದಿಂದ ಸ್ವಲ್ಪ ಕೆಟ್ಟ ಪರಿಣಾಮ ಬೀಳೋ ಚಾನ್ಸಸ್ ಭಾಳ ಹೆಚ್ಚೈತಿ. ಮತ್ತು ಭಾರತ್ ಫೋರ್ಜ ಮತ್ತು ಮದರ್ ಸೋಮಿ ಇವೆರಡು ಸ್ಟಾಕ್ಗಳಿಗೂ ಟೆರಿಫ್ದಿಂದ ಆಟೋ ಸೆಕ್ಟರ್ನಾಗ ಸ್ವಲ್ಪ ಪೆಟ್ಟ ಬೀಳ್ಬೋದು. ವೀಕ್ಷಕರೇ, ಬರ್ರಿ ಈಗ ನಾವು ಫಾರ್ಮಾ ಸೆಕ್ಟರ್ನಾಗ ಯಾವ ಕಂಪ್ನಿಗೆ ಟೆರಿಫ್ದಿಂದ ಕೆಟ್ಟ ಪರಿಣಾಮ ಬೀಳ್ಬೋದು ಅಂತ ಅದ್ರ ಬಗ್ಗೆನೂ ತಿಳ್ಕೊಳ್ಳೋಣ. ನೋಡ್ಬೋದ, ಫಾರ್ಮಾನ್ಯಾಗ ನ್ಯಾಟ್ಕೋ ಫಾರ್ಮಾ, ಅರವಿಂದೋ ಫಾರ್ಮಾ, ಡಾಕ್ಟರ್ ರೆಡ್ಡೀಸ್, ಲೂಪಿನ್ ಮತ್ತು ಕ್ಯಾಡಿಲಾ ಇವೆಲ್ಲ ಫಾರ್ಮಾ ಸೆಕ್ಟರ್ದು ಕಂಪ್ನಿಗೊಳಗನು ಡೊನಾಲ್ಡ್ ಟ್ರಂಪ್ ಅವ್ರದ ಟೆರಿಫ್ದಿಂದ ಸ್ವಲ್ಪ ಕೆಟ್ಟ ಪರಿಣಾಮ ಬೀಳೋ ಚಾನ್ಸಸ್ ಭಾಳ ಹೆಚ್ಚೈತಿ. ಈಗ ಬರೀ ನಾವು ಕೆಮಿಕಲ್ ಸೆಕ್ಟರ್ನಾಗ ಯಾವ್ಯಾವ ಕಂಪ್ನಿಗೊಳಗೆ ಹೆಚ್ಚು ಕೆಟ್ಟ ಪರಿಣಾಮ ಬೀಳ್ಬೋದು ಅಂತ ಅದ್ರ ಬಗ್ಗೆನೂ ತಿಳ್ಕೊಳ್ಳೋಣ. ವೀಕ್ಷಕರೇ, ಕೆಮಿಕಲ್ ಸೆಕ್ಟರ್ನಾಗ ನೀವು ನೋಡ್ತಿರ್ಬೋದ ವಿನಾಯತಿ ಆರ್ಗ್ಯಾನಿಕ್ಸ್, ಗುಜರಾತ್ ಫ್ಲೋರೋ, ನವೀನ್ ಫ್ಲೋರೋ ಮತ್ತು ಆರ್ತಿ ಇಂಡಸ್ಟ್ರೀಸ್ ಮತ್ತು ಪಿ ಐ ಇಂಡಸ್ಟ್ರೀಸ್ ಇವೆಲ್ಲ ಕಂಪ್ನಿಗೊಳಗೂ ವೀಕ್ಷಕರೇ ಯು ಎಸ್ ಇದೇನು ಡೊನಾಲ್ಡ್ ಟ್ರಂಪ್ ಅವ್ರದ್ದು ಟೆರಿಫ್ ಐತಿ, ಇದ್ರದಿಂದ ಇವಕ್ಕೂ ಹೆಚ್ಚು ಕೆಟ್ಟ ಪರಿಣಾಮ ಬೀಳೋ ಚಾನ್ಸಸ್ ಭಾಳ ಹೆಚ್ಚೈತಿ. ವೀಕ್ಷಕರೇ, ಇವೆಲ್ಲ ಸ್ಟಾಕ್ಗಳಿದ್ದು ಯಾಕಂತಂದ್ರೆ ಮೇನ್ ಏನಂತ ತಿಳ್ಕೊಂಬಿಡ್ರಿ, ಲಾಜಿಕ್ ಐತಿ. ಇಂಡಿಯಾನಾಗೇನು ಯಾವ್ಯಾವ ಕಂಪ್ನಿದು ಹೆಚ್ಚು ರೆವೆನ್ಯೂ ಯು ಎಸ್ ದಿಂದ ಬರ್ತೈತಲ್ಲ ರೀ, ಅವಕ್ಕನ್ನ ಈ ಟೆರಿಫ್ದಿಂದ ಹೆಚ್ಚು ಕೆಟ್ಟ ಪರಿಣಾಮ ಬೀಳ್ತೈತಿ. ಇದ ವೀಕ್ಷಕರೇ, ಅನಾನೇ ನೀವು ಯಾವ್ಯಾವ ಕಂಪ್ನಿ ತೊಗೊಂಡಿರ್ತೀರಿ ಅದ್ರದ್ದು ರೆವೆನ್ಯೂ ನೋಡ್ರಿ, ಯಾವ ದೇಶದಿಂದ ಹೆಚ್ಚು ಬರ್ತೈತಿ, ಭಾರತದಿಂದ ಹೆಚ್ಚು ಬರ್ತೈತೋ, ಯು ಎಸ್ದಿಂದ ಹೆಚ್ಚು ಬರ್ತೈತೋ, ಏನು ಬೇರೆ ಬೇರೆ ಕಂಟ್ರಿಗಳು ಇರ್ತಾವೆ ಅಲ್ಲಿಂದ ಹೆಚ್ಚು ಬರ್ತೈತೆ ಅಂತ ತಿಳ್ಕೊರಿ. ಯು ಎಸ್ದಿಂದನೇ ಹೆಚ್ಚು ಬರ್ತಿತ್ತು ಮತ್ತು ಟೆರಿಫನ್ನು ಹಚ್ಚಿರಂತಂದ್ರೆ ಡೊನಾಲ್ಡ್ ಟ್ರಂಪ್ ಅವರ ಇದೊಂದು ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆಗ್ತೈತಿ ಆ ಕಂಪ್ನಿಗೆ. ಯಾಕಂತಂದ್ರೆ ಅಲ್ಲಿಂದನೇ ಸೇಲ್ಸ್ ಹೆಚ್ಚು ಬರ್ತಿರ್ತೈತಿ, ಅಲ್ಲೇ ಟೆರಿಫ್ ಹಚ್ಚಿರಂತಂದ್ರೆ ಅವ್ರದ್ದು ಏನು ವಸ್ತು ಇರ್ತೈತೆ ಅದ್ರ ಬೆಲೆ ತುಟ್ಟಿ ಆಗ್ತೈತಿ. ಬೆಲೆ ತುಟ್ಟಿ ಆದ್ರೆ ಅಲ್ಲಿ ಜನರು ತೊಗೊಳಂಗಿಲ್ಲ, ಅಲ್ಲಿ ಜನರು ತೊಗೊಳಂಗಿಲ್ಲ ಅಂದ್ರೆ ಸೇಲ್ಸ್ ಕಮ್ಮಿ ಆಗ್ತೈತಿ. ಸೇಲ್ಸ್ ಕಮ್ಮಿ ಆತಂತಂದ್ರೆ ಸ್ಟಾಕ್ ಮಾರ್ಕೆಟ್ನಾಗ ಅದ್ರದ್ದು ಕೆಟ್ಟ ಪರಿಣಾಮ ನಮಗೆ ಕಂಡು ಬೀರ್ತೈತಿ. ಇದೇ ಐತ್ರಿ ವೀಕ್ಷಕರೇ ಇವತ್ತಿನ ಈ ವಿಡಿಯೋ. ತಿಳಿದ್ರಿ ವೀಕ್ಷಕರೇ ವೀಕ್ಷಕರೇ ಇವತ್ತಿನ ಈ ವಿಡಿಯೋನಾಗ ನಿಮ್ಗೆ ಎಲ್ಲ ಡೀಟೇಲ್ದಾಗ ಗೊತ್ತಾಯ್ತು ಅಂತ ಅನಿಸ್ತೈತಿ. ಈ ವಿಡಿಯೋ ಚಲೋ ಅನ್ಸಿಡಿಯೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಶೇರ್ ಮಾರ್ಕೆಟ್ ರಿಲೇಟೆಡ್ ಕನ್ನಡ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.